ಬೆಳಗಾವಿ ಮಹಾನಗರ ಪಾಲಿಕೆಗೆ ತೆರಿಗೆಯ ಹಣದಿಂದ ಶಹಾಪುರದ ಬ್ಯಾಂಕ್ ಆಫ್ ಇಂಡಿಯಾ ವೃತ್ತದಿಂದ ಹಳೆ ಪಿಬಿ ರಸ್ತೆ ನಿರ್ಮಾಣದಲ್ಲಿ ಮನೆ ಕಳೆದುಕೊಂಡವರಿಗೆ ಪರಿಹಾರ ಕೊಡೋಕೆ ಪಾಲಿಕೆ ವಿಶೇಷ ಸಭೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಯಿತು. ಮಂಗಳವಾರ ಬೆಳಗಾವಿಯ ಮಹಾನಗರ ಪಾಲಿಕೆಯಲ್ಲಿ ಕರೆಯಲಾದ ವಿಶೇಷ ಸಭೆಯಲ್ಲಿ ಈ ನಿರ್ಣಯ ತೆಗೆದುಕೊಳ್ಳಲಾಯಿತು. ಪಾಲಿಕೆಯ ಮೇಲೆ ಇರುವ ನ್ಯಾಯಾಂಗ ನಿಂದನೆ ತಪ್ಪಿಸಲು ಎಲ್ಲ ಸದಸ್ಯರು ಒಪ್ಪಿಗೆ ಸೂಚಿಸಿ ಪರಿಹಾರ ನೀಡಲು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಮೇಯರ್ ಸವಿತಾ ಕಾಂಬ್ಳೆ ಹೇಳಿದರು.
ಮಾಧವಿ ಮಾಧವಿ ರಾಘೋಜಿ ಅವರು ಇವತ್ತು ರಜೆಯನ್ನು ಮಂಜೂರು ಮಾಡಲಾಗಿದೆ. ಅಂದಾಜು ವೆಚ್ಚ ಇಪ್ಪತ್ತು ಕೋಟಿ ಅನುದಾನದ ಭೂ ಮಾಲೀಕರ ಪ್ರಸ್ತಾವನೆ ಪಾವತಿಸಿರುವ ಸಂಬಂಧ ಸಂಬಂಧಿತ.
ಪೂಜ್ಯ ಮಹಾಪೌರವರೇ, ಇವತ್ತಿನ ವಿಶೇಷ ಮೀಟಿಂಗಲ್ಲಿ
ಬಳಿಕ ಶಾಸಕ ಆಶೀಫ್ ಶೇಠ್ ಮಾತನಾಡಿ, ನ್ಯಾಯಾಲಯದ ಆದೇಶಕ್ಕೆ ಬೆಲೆ ಕೊಡಬೇಕು. ಈ ಬಾರಿ ಐದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಎಂದು ಎಲ್ಲ ಸದಸ್ಯರು ತೀರ್ಮಾನಕ್ಕೆ ಬಂದಿದ್ದಾರೆ. ಗಣೇಶ ಹಬ್ಬ ಹಾಗೂ ಮಳೆಗಾಲದಿಂದ ಹಾನಿಯಾದ ಪ್ರದೇಶವನ್ನು ಅಭಿವೃದ್ಧಿ ಪಡಿಸಬೇಕು. ಆದ್ದರಿಂದ ಒಂದು ವರ್ಷಗಳ ಕಾಲ ಸಮಯಾವಕಾಶ ನೀಡುವಂತೆ ಹೈಕೋರ್ಟ್ಗೆ ಮನವಿ ಮಾಡಬೇಕು ಎಂದು ಎಲ್ಲ ಸದಸ್ಯರು ಒಮ್ಮತದಿಂದ ಹೇಳಿದ್ದಾರೆ ಎಂದರು.
ಇಪ್ಪತ್ತಾರು ಗುಂಟೆ. We would have gone through land acquisition process.
ಏ ಹಿಂದೆ ಬಾನ
ಅದರೊಳಗೆ ಎಷ್ಟು ಗುಂಟೆ ಬಂದೈತಿ ಅದು ಗುರ್ತಿದೆ.
ರಿಪಬ್ಲಿಕನ್.
Yes sir.
M D smart city ತಾವು ಹೇಳಬೇಕು, ಏನು ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೆಸ್ ತಾವು ಹೆಂಗೆ ಮಾಡಿದ್ರು or we have fought the case, have we appealed the, for the case, have we gone into appeal, or we have just given an affidavit? Mister Balasaheb Patil is a well-known senior citizen of our city, very highly respected of our city. Have we gone through the due process of law in this case?
P B ರೋಡದ ಏನು ರಸ್ತೆ ಕಾಮಗಾರಿಯನ್ನು ತಗೊಂಡಿದ್ರು ಸರ್, ಆ ರಸ್ತೆ ಕಾಮಗಾರಿಯನ್ನು ಎನ್ ಒ ಸಿ ಕಾರ್ಪೊರೇಷನ್ದಿಂದ ಎನ್ ಒ ಸಿ ತಗೊಂಡ ನಂತರ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ ಸರ್. ಆಮೇಲೆ ಸಿಟಿ ಲೆವೆಲ್ ಅಡ್ವೈಸರಿ ಫೋರಮ್ ಅಂತ ಇರುತ್ತೆ ಸರ್. ಅದರಲ್ಲಿ ಕಾರ್ಪೊರೇಷನ್ ಕಮಿಷನರ್ ಅವರು ಮತ್ತು ಎಲ್ಲ members ಏನಿದೆಯಲ್ಲ ಸರ್, ಇಲೆಕ್ಟೆಡ್ ಬಾಡೀಸ್ ಅವರೆಲ್ಲರೂ ಏನೈತಲ್ಲ ಆ ಪ್ರಾಜೆಕ್ಟ್ ತಗೋಬೇಕು ಅಂತ ಪ್ರಪೋಸಲ್ ಕೊಟ್ಟಿದ್ದಾರೆ ಸರ್.
Sir sir
ಆದ ನಂತರ ನಮ್ಮ ಬೋರ್ಡಲ್ಲಿ ಇಟ್ಟು ಬೋರ್ಡ್ ಅಪ್ರೂವಲ್ ಆದ ನಂತರ ಟೆಂಡರ್ ಪ್ರೊಸೆಸ್ ಮಾಡಿದ್ದಾರೆ sir.
sir sir
Elected body.
Pooja ಪೂಜಾ ಮಹಾಪೌರ್ ಅವರೇ.
Elected elected body ಇಲ್ಲ sir, elected members, M L As, M Ps, M L Cs ಎಲ್ಲರೂ ಏನೈತಲ್ಲ ನಮ್ಮದು
ಹಾ ಹಾ
ನಾವು ಒಂದು ಫೋನ್ ತೆಗಿ ಹೆಂಗೆ ಅಣ್ಣ.
ಸಿಟಿ ಲೆವೆಲ್ ಅಡ್ವೈಸರಿ ಫೋರಮ್ ಅಲ್ಲಿ ಇರ್ತಾರೆ ಸರ್.
ಹಾ ಅದು ಒಂದು ಆದೇಶ ಕಾಪಿ ತೋರ್ಸು.
ಅದು ಕೊಡ್ತೀವಿ sir.
ಹಾಂ, ಅದೊಂದು ಕೊಡು, ಆದೇಶ ಕಾಪಿ ಕೊಡು.
C L C L ಸಿ ಎಲ್ ಎಫ್ ಅಲ್ಲಿ ಅಪ್ರೂವ್ ಆಗಿ ಕಾರ್ಪೊರೇಷನ್ದಿಂದ ರಿಕ್ವಿಸಿಷನ್ ಬಂದ ನಂತರ ಆ ಪ್ರಾಜೆಕ್ಟ್ ಏನಿದೆ ಸರ್, ಬೋರ್ಡಲ್ಲಿ ಎಸ್ಟಿಮೇಟ್ ಮಾಡಿ ತಗೊಂಡಿದ್ದಿದೆ.
ಪೂಜೆ ಮಹಾಪುರ ಅವರೇ, ಅವರು ಮೋಸ್ಟ್ಲಿ ಮಾಹಿತಿ ತಪ್ಪು ಕೊಡತ್ತಾರ ಅಂತ ನನ್ನ ಡೆವಲಪ್ ಅದು ರೋಡ್ ಮಾಡ್ರಂತ ಕೊಟ್ಟಾರ ಅವ್ರು.
ಹಾಂ ಸರ್.
ಅದು ರೋಡ್ ಮಾಡ್ರಂತ ಕೊಟ್ಟಾರು.
ಸರ್.
ಮತ್ತೆ N O C N O C ಕೊಟ್ಟಾರೆ, ಏನಂತ ಕೊಟ್ಟಾರೆ ಎನ್ ಒ ಸಿ? ಹಾ, ರೋಡ್ ಮಾಡ್ಬೋದು ಅಂತ ಕೊಟ್ಟಾರ ಅವ್ರು. ಅದು ಮತ್ತೆ ನೀವು ಮೆಂಬರ್ಗಳು ಏನೈತಿರಲ್ಲ, ಈಗ ಏನ್ ಮೆಂಬರ್ಗಳು ಇದ್ದಿರಲ್ಲ, ಅದು ಒಂದು ನೀವು ಮ- ಸಭಾಗೃಹಕ್ಕೆ ಮಾಹಿತಿ ಕೊಡ್ರಿ. ಅದು ಯಾರ್ಯಾರು ಆ ಮೆಂಬರ್ ಯಾರ್ಯಾರು ಈ ಆದೇಶ ಮಾಡ್ಯಾರ, ಆ ಟೈಮ್ನಾಗ ನಾವು ಇರಾಕಿಲ್ಲರಲ್ಲ.
ಸರ್, ಸ್ಮಾರ್ಟ್ ಸಿಟಿದು ಸಿಟಿ ಲೆವೆಲ್ ಅಡ್ವೈಸರಿ ಲಾ ಆಫೀಸರ್ಗೆ ನಿನ್ನೆ ಕೊಟ್ಟಿದ್ದೀನಿ ಸರ್. ಪೇಜ್ ನಂಬರ್ ಸೆವೆಂಟೀನಲ್ಲಿ ಸಿಟಿ ಲೆವೆಲ್ ಅಡ್ವೈಸರಿ ಫೋರಮಲ್ಲಿ, ಹಾಂ ಸರ್, ರೆಸಿ ಅದರಲ್ಲಿ ಮೆಂಬರ್ಸ್ ಇರ್ತಾರೆ ಸರ್. ಎಲ್ಲ members of non government organisation ಇರ್ತಾರೆ. ಆಮೇಲೆ District Collector is the chairman sir. ಅದಕ್ಕೆ ಆ ಸಿಟಿ ಲೆವೆಲ್ ಅಡ್ವೈಸರಿ ಫೋರಮ್ಗೆ ಡಿ ಸಿ ಅವರು ಚೇರ್ಮನ್ ಇರ್ತಾರೆ. M P, M L A, mayor, C E O of S P V ಅಂದರೆ M D Smart City, local youths, technical experts and at least one member from resident welfare association, ಆಮೇಲೆ ಟ್ಯಾಕ್ಸ್ ಪೇಯರ್ಸ್ ಅಸೋಸಿಯೇಷನ್, ಈ ರೀತಿ ಅವ್ರಿಗೆ ತಗೋಬೇಕಂತ ಗೈಡ್ಲೈನ್ಸ್ ಇದೆ sir. Guidelines page number seventeen sir.
ಪೂಜ್ಯ ಮಹಾಪೌರ ಅವರೇ, ಈಗ ಎಂ ಎಲ್ ಎ ಸಾಹೇಬ್ರು ಅದಾರು, ಉಸ್ತುವಾರಿ ಮಂತ್ರಿ ಅದಾರು, ಅವ್ರು ನಮ್ಗೆ ಆದೇಶ ಕೊಟ್ಟಾರು, ನಾವು ರೋಡ್ ಮಾಡ್ಯಾರು ಅಂತ. ಅವಾಗ ನಾವು ಇಪ್ಪತ್ತೆರಡು ನಾವ್ ಇರಾಕಿಲ್ಲ, ಇಪ್ಪತ್ತ್ ಮೂರಕ್ಕೆ ಬಂದೇವ್ರಿ ನಾವು.
ಇಪ್ಪತ್ತು ಇಪ್ಪತ್ತು ಸರ್ ಅದು.
ಇಪ್ಪತ್ತು ಆವಾಗೂ ಇರಾಕಿಲ್ಲ ನಾವು.
ಟ್ವೆಂಟಿ ಟ್ವೆಂಟಿ.
ಹಿಂಗಾಗಿ ಆ ಆದೇಶ ಪತ್ರ ನೀವು ಇಲ್ಲಿ ನಮ್ಮ ಪೂಜ್ಯ ಮಹಾಪೌರಗಾರ ಕೊಡ್ರಿ, ಕಮಿಷನರ್ಗಾರ ಕೊಡ್ರಿ ಆ ಪತ್ರ.
ಆಯ್ತು ಆಯ್ತು sir. City level advisory forum ಇದೆ, ಆಮೇಲೆ ಬೋರ್ಡ್ ಮೀಟಿಂಗ್.
ಬಿಜೆಪಿ ಸದಸ್ಯ ಹನುಮಂತ್ ಕೊಂಗಾಲಿ ಮಾತನಾಡಿ, ಹುಬ್ಬಳ್ಳಿ, ಧಾರವಾಡ, ವಿಜಯಪುರ ಪಾಲಿಕೆಗಿಂತ ಬೆಳಗಾವಿ ಮಹಾನಗರ ಪಾಲಿಕೆ ಉತ್ತಮ ಆಡಳಿತ ನೀಡಿದೆ. ಯಾವಾಗ ಯಾವಾಗ ಬೆಳಗಾವಿ ಮಹಾನಗರ ಪಾಲಿಕೆ ಸಂಕಷ್ಟಕ್ಕೆ ಬಂದಾಗ ಹಿಂದಿನ ಮೇಯರ್ಗಳು ಹಾಗೂ ಪಾಲಿಕೆಯ ಸದಸ್ಯರು ಮಾಡಿದ್ದಾರೆ. ಈಗ ನೀವು ತೆಗೆದುಕೊಳ್ಳುವ ನಿರ್ಧಾರ ಪಾಲಿಕೆ ಉಳಿಸುವ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದರು. ಪಾಲಿಕೆಯ ವಿಪಕ್ಷ ನಾಯಕ ಮುಜಮ್ಮಿಲ್ ಡೋನಿ ಮಾತನಾಡಿ, ಪಾಲಿಕೆಯಲ್ಲಿ ವಾರ್ಡ್ ಅಭಿವೃದ್ಧಿಗೆ ಮೀಸಲಿಟ್ಟ ಅನುದಾನವನ್ನು ಪರಿಹಾರಕ್ಕೆ ಕೊಡಬಾರದು ಎಂದರು. ಪಾಲಿಕೆಯ ಆಯುಕ್ತ ಅಶೋಕ್ ದುಡಗುಂಟಿ ಮಾತನಾಡಿ, ಸ್ಮಾರ್ಟ್ ಸಿಟಿಯಿಂದ ಶಹಾಪುರದ ಬ್ಯಾಂಕ್ ಆಫ್ ಇಂಡಿಯಾದಿಂದ ಹಳೆ ಬಿಬಿ ರಸ್ತೆ ಅಗಲೀಕರಣ ಮಾಡಿ ರಸ್ತೆ ಮಾಡಲು ಅನುಮತಿ ನೀಡಿರುತ್ತಾರೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಸ್ತೆ ಕಾಮಗಾರಿ ಪೂರ್ಣಗೊಳ್ಳುತ್ತದೆ. ರಸ್ತೆ ಅಗಲೀಕರಣದಲ್ಲಿ ಬಾಳಾಸಾಹೇಬ್ ಪಾಟೀಲ್ ಎಂಬುವವರು ರಸ್ತೆ ಅಗಲೀಕರಣದಲ್ಲಿ ನಾನು ಜಾಗೆ ಕಳೆದುಕೊಂಡಿದ್ದೇನೆ, ಪಾಲಿಕೆ ಹಾಗೂ ಸ್ಮಾರ್ಟ್ ಸಿಟಿಯಿಂದ ಪರಿಹಾರ ಕೊಡಬೇಕೆಂದು ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹದಿನೇಳು ಕೋಟಿ ರೂಪಾಯಿ ನೀಡಬೇಕು ಎಂದು ಪಾಲಿಕೆ ಹಾಗೂ ಸ್ಮಾರ್ಟ್ ಸಿಟಿಗೆ ಮನವಿ ಮಾಡಿರುತ್ತಾರೆ. ಸರ್ಕಾರದ ನಾಮನಿರ್ದೇಶಿತ ಸದಸ್ಯ ರಮೇಶ್ ಸೊಂಟಕ್ಕೆ ಮಾತನಾಡಿ, ನ್ಯಾಯಾಂಗ ನಿಂದನೆಯಾಗಬಾರದು, ಹಾಗೆ ನೋಡಿಕೊಳ್ಬೇಕು. ನಿರಂತರ ಮಳೆಯಿಂದ ನಗರದ ರಸ್ತೆಗಳು ಹಾಳಾಗಿವೆ. ಅವುಗಳ ದೃಷ್ಟಿಯಿಂದ ನೋಡಿಕೊಂಡು ಮೇಯರ್ ಆದೇಶ ಮಾಡಬೇಕು. ಮತ್ತೊಂದು ಇಂತಹ ಪ್ರಕರಣ ಬರದಂತೆ ಎಚ್ಚರಿಕೆ ವಹಿಸಬೇಕು. ತಪ್ಪು ಮಾಡಿದ ಅಧಿಕಾರಿಗಳ ಮೇಲೆ ಮುಲಾಜಿಲ್ಲದೆ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.